Davanagere ಜಿಲ್ಲೆ ಚನ್ನಗಿರಿ ತಾಲೂಕು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಸರ್ಕಾರದ ದೇವರಾಜ್ ಅರಸು ಟ್ರಕ್ ಟರ್ಮಿನಲ್ ಅಧ್ಯಕ್ಷರಾದ ವೈ ಸೈಯದ್ ಅಹಮದ್ ರವರು ಹಾಗೂ ಹಜರತ್ ಮೊಹಬ್ಬತ್ ಮಸ್ತಾನ್ ಶಾ ಖಾದ್ರಿ ದರ್ಗಾಕ್ಕೆ ಭೇಟಿ ನೀಡಿ ಚದ್ದರ್ ಹಾಕುವ ಮುಖಾಂತರ ಫಾತಿಹಾ ಮತ್ತು ದುವಾ ಮಾಡಿದ್ರು. ವೇಳೆ ದರ್ಗಾ ಕಮಿಟಿಯ ಅಧ್ಯಕ್ಷರು, ಸದಸ್ಯರು ಸೈಯದ್ ಅಹಮದ್ರನ್ನ ಸ್ವಾಗತಿಸಿದ್ರು. ಈ ಸಂದರ್ಭದಲ್ಲಿ ಯುವ ನಾಯಕರು ಹಾಗೂ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಮೊಹಮ್ಮದ್ ಇರ್ಫಾನ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಅಮಾನುಲ್ಲಾ, ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೊಹಮ್ಮದ್ ಫಾಜಿಲ್, ಶಿವಾಜಿ ರಾವ್, ಕಾಂಗ್ರೆಸ್ ಪಕ್ಷದ ಮುಖಂಡರು, ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಹುದಿಗೆರೆ ಅಣ್ಣಪ್ಪ, ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಖದೀರ್, ಮೊಹಮ್ಮದ್ ಇಮ್ರಾನ್, ಮಿಲಾದ್ ಕಮಿಟಿ ಉಪಾಧ್ಯಕ್ಷರಾದ ನಸ್ರುಲ್ಲಾ, ರಫೀಕ್, ನಜರುಲ್ಲಾ, ಗಮಾಮಾ ಮಸೀದಿಯ ಅಧ್ಯಕ್ಷರಾದ ಅಬ್ದುಲ್ ಹಮೀದ್, ಅಜಿ ಮೋಸಾ ಸಾಬ್, ಖಜಾಂಚಿ ಸರ್ಫರಾಜ್, ಮುಯಿಬ್ ಉಲ್ಲಾ ಅತಿಥಿಗಳನ್ನ ಸನ್ಮಾನ ಮಾಡಿ ಗೌರವಿಸಿದ್ರು. ವರದಿ Nallur Mohammed Asif, A B News Kannada, Channagiri.
Karnataka state D Devaraj Urs truck terminal ಅಧ್ಯಕ್ಷನಾಗಿ ಇವತ್ತು ಈ ಚನ್ನಗಿರಿ ತಾಲ್ಲೂಕಿಗೆ ನಾನು ಬಂದಿದ್ದೇನೆ. ನಮ್ಮೆಲ್ಲ ಸ್ನೇಹಿತರು ಇರ್ಫಾನು ಮತ್ತು ಅವರೆಲ್ಲ ಟೀಮ್ ಅವರು ಬಂದು ನಮಗೆ ಒಳ್ಳೆ welcome ಮಾಡಿದ್ದಾರೆ. ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಜನ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕಾಂಗ್ರೆಸ್ಸಿಗೆ ಸಹಾಯ ಮಾಡಿ ಇಲ್ಲಿ ಎಮ್ ಎಲ್ ಎಗೂ ಗೆಲ್ಲಿಸಿದ್ದಾರೆ. ಮತ್ತು ಇಲ್ಲಿ ಸಮಸ್ಯೆಗಳು ಇದೆ. ನಾನು ಇನ್ನೊಂದು ಸರಿ ಬಂದು ತಮಗೆಲ್ಲ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಯಾಕಂದರೆ ಇನ್ನೂ ತುಂಬ ಜನ ಅವ್ರಿಗೆಲ್ಲ ಇನ್ಫಾರ್ಮ್ ಮಾಡಬೇಕು. ಮತ್ತು ಇಲ್ಲಿ ಚಿತ್ರದುರ್ಗದಲ್ಲಿ ಕೂಡ ಒಂದು ಟ್ರಕ್ ಟರ್ಮಿನಲ್ ಅಂತ ಹೇಳ್ತಿದ್ದಾರೆ, ಅದನ್ನು ಹೋಗಿ ಕೂಡ ಅದು ಕೂಡ ನಾನು ನೋಡ್ತೀನಿ. ಮತ್ತು ಎಲ್ಲರೂ ಒಂದು ಯೂನಿಟಿಯಿಂದ ಇಲ್ಲಿ ಇರ್ತಕ್ಕಂಥದ್ದು ಒಂದು ಹೋದ ಚುನಾವಣೆಯಲ್ಲಿ ಒಂದು ಸೌಹಾರ್ದತೆಯಿಂದ ಇರ್ತಕ್ಕಂಥದ್ದು ಒಂದು ಮೆಸೇಜನ್ನು ಈ ಕ್ಷೇತ್ರದಿಂದ ಕಳಿಸಿದ್ದಾರೆ. ನಮ್ಮ ಇಲ್ಲಿ ಕ್ಷೇತ್ರದ ಎಮ್ ಎಲ್ ಎ ಅವರು
ಬಸವರಾಜ್ ವಿ ಶುಗರ್.
ಬಸವರಾಜ್ ಅವರು ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಎಲ್ಲ ಹೇಳ್ತಿದ್ದಾರೆ. ಅವಕಾಶ ಆದರೆ ನಾನು ಅವ್ರಿಗೂ ಕೂಡ ಮೀಟ್ ಮಾಡ್ತೀನಿ. ಮತ್ತು ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸೋದಕ್ಕೆ ಇನ್ನೊಂದು ಸರಿ ಬರ್ತೀನಿ ಅಂತ ಹೇಳಿದ್ದೀನಿ.
ಮೈನಾರಿಟಿ ಬಜೆಟ್ ಬಗ್ಗೆ, ಮೈನಾರಿಟಿ ಬಜೆಟ್.
ಮೈನಾರಿಟಿ ಬಡ್ಜೆಟು ತುಂಬ ಒಳ್ಳೆ ಬಡ್ಜೆಟ್ ಕೊಟ್ಟಿದ್ದಾರಲ್ಲ ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಹದಿನೈದು ಬಡ್ಜೆಟ್ಟು ಮಂಡಿಸಿರ್ತಕ್ಕಂಥ ಒಬ್ಬ ನಾಯಕ. ಪ್ರತಿ ಸರಿ ನಮ್ಮ ರಾಜ್ಯದಲ್ಲಿ ಮೈನಾರಿಟೀಸ್ಗೆ ಸಹಾಯ ಆಗುವಂಥದ್ದು ಬಡ್ಜೆಟ್ ಕೊಟ್ಟಿದ್ದಾರೆ. ಈ ಸರಿನೂ ಒಳ್ಳೆ ಬಡ್ಜೆಟ್ ಕೊಟ್ಟಿದ್ದಾರೆ.
ಮೂರು ಸಾವಿರದ ಇನ್ನೂರೈವತ್ತು ಕೋಟಿ ರೂಪಾಯಿ. ಅದು ಕಡಿಮೆನೇ ನಮಗೆ, ನಮ್ಮ ಪಾಪ್ಯುಲೇಷನ್ ಪ್ರಕಾರ ನೋಡಿದ್ರೆ ಅದು ಕಡಿಮೆನೇ. ಆದರೆ ಆಯಿತು, ಎಲ್ಲ ಸ್ಕೀಮ್ಸ್ನ ಜಾರಿ ಮಾಡಿದ್ದಾರೆ. ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್, ಸ್ಟೂಡೆಂಟ್ಸ್ಗೆ Out of country ಹೋಗಿ ಸ್ಟಡೀಸ್ ಮಾಡಬೇಕು ಅಂತಂದರೆ ಅದಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಮೊದಲು ಇಪ್ಪತ್ತು ಕೊಡ್ತಿದ್ರು, ಈಗ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಿದ್ದಾರೆ.
P S C training.
ಮತ್ತು ಅದೇ ರೀತಿ ಶಾದಿ ಭಾಗ್ಯ ಇದೆ. ಮತ್ತು ಸಣ್ಣ ಪುಟ್ಟ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಐದು ಲಕ್ಷದಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ಕೂಡ ಸಹಾಯ ಮಾಡ್ತಾರೆ. ಇಂಥದ್ದು ಬೇಕಾದಷ್ಟು ಸ್ಕೀಮ್ಸ್ ಇದೆ. ಅದು ಆಮೇಲೆ ಪೇಶಿಮಾಮು ಮತ್ತು ಮೌಜನ್ಗಳಿಗೆ ಏನು ಆದಾಯ ಕೊಡಬೇಕು ಅದು ಕೂಡ ಮಾಡ್ತಿದ್ದಾರೆ. ಒಂದು ಒಳ್ಳೆ ರೀತಿಯಿಂದ ಸರ್ಕಾರದಿಂದ ಎಲ್ಲ ಸಹಾಯಗಳು, ಈಗ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಒಂದು ಐದು ಗ್ಯಾರಂಟಿ ಸ್ಕೀಮ್ ಏನು ಮಾಡಿದ್ದಾರೆ, ಅದು ಇಲ್ಲೂ ಕೂಡ ಸಹಾಯ ಆಗ್ತಾ ಇದೆ. ಫ್ರೀ ಫ್ರೀ ಬಸ್ಸು ಮಹಿಳೆಯವ್ರಿಗೆ, ಮತ್ತು ಗ್ರ್ಯಾಜುಯೇಟ್ಸ್ ಯಾರಿದ್ದಾರೆ ಅವ್ರಿಗೆ ಎರಡು ಸಾವಿರ ಮೂರು ಸಾವಿರ ರೂಪಾಯಿ, ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗೆ ಸಾವಿರದ ಐನೂರು ರೂಪಾಯಿ. ನಾವು ಸಿಗ್ದಾಗೆಲ್ಲ ಎಲ್ಲರೂ ಕೇಳ್ತೀವಿ, ಇದೆಲ್ಲ ನಿಮ್ಗೆ ಸಿಗ್ತಾ ಇದೆ ಏನು ಅಂತೇಳಿ. ಎಲ್ಲ ಸಿಗ್ತಾ ಇದೆ ಸ್ವಾಮಿ, ನಾವು ಬಸ್ಗೂ ಇದು ಮಾಡ್ತೀವಿ, ಬಸ್ಸಲ್ಲೂ ಯೂಸ್ ಮಾಡ್ತೀವಿ, ಹೋಗೋದು ಬರೋದು ಎಲ್ಲ ಫ್ರೀ ಇದೆ, ಮತ್ತು ಸ್ಟೂಡೆಂಟ್ಸ್ಗೂ ಎಲ್ಲ ಸಿಗ್ತಾ ಇದೆ. ಒಳ್ಳೆ ಸರ್ಕಾರ, ಒಳ್ಳೆ ಮುಖ್ಯಮಂತ್ರಿ, ಒಳ್ಳೆ ಉಪಮುಖ್ಯಮಂತ್ರಿ, ಒಳ್ಳೆ ಅಧ್ಯಕ್ಷರು, ಮತ್ತು ಈವನ್ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಹೋಮ್ ಡಿಪಾರ್ಟ್ಮೆಂಟಿಂದ ಅವರು ಕೂಡ ಎಲ್ಲೆಲ್ಲಿ ನಮ್ಮ ಅಲ್ಪಸಂಖ್ಯಾತರ ಸಂಖ್ಯೆ ಜಾಸ್ತಿ ಇದೆಯೋ ಅಲ್ಲಿ ಒಳ್ಳೆ ರೀತಿಯಿಂದ ಎಲ್ಲರೂ ಅವ್ರ ಡಿಪಾರ್ಟ್ಮೆಂಟಿಂದ ನಾನ್ ಕಮ್ಯುನಲ್ ಆಫೀಸರ್ಸ್ನ ಪೋಸ್ಟ್ ಮಾಡಿದ್ದಾರೆ. ಎಲ್ಲ ಒಳ್ಳೆ ರೀತಿಯಿಂದ ಕೆಲಸ ನಡೀತಾ ಇದೆ, ಇನ್ನು ಮುಂದೆನೂ ಕೂಡ ನಡೀತಾ ಇದೆ.
ಸರ್, ಪ್ರತಿ ಜಿಲ್ಲೆಗೆ ಒಂದು ಕಮ್ಯುನಿಟಿ ಕಾಲೇಜ್ ಮಾಡ್ತೀನಿ ಅಂತ ಸಚಿವರು ಹೇಳಿದರು. ಯಾವತ್ತಿಂದ ಕೆಲಸ ಪ್ರಾರಂಭ?
ಅದರ ಬಗ್ಗೆ ಸರಿಯಾಗಿ ನನಗೆ ಮಾಹಿತಿ ಇಲ್ಲ. ಹೇಳ್ತಾ ಹೇಳ್ತಿದ್ದ ಹೇಳಿದ್ದಾರೆ, ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಅದು ಅದರ ಬಗ್ಗೆ ಡಿಸ್ಕಷನ್ ನಡೀತಾ ಉಂಟು, ಅದು ತುಂಬ ಬೇಗನೆ ಶುರು ಆಗ್ತದೆ ಅದು.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.